ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡುಕುರಿಯ ನಾಡಾಗಿರ್ತಕ್ಕಂಥ ತಿಮ್ಲಾಪುರ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ಒಬ್ಬ ಯುವ ಕೃಷಿಕರ ತೋಟದಲ್ಲಿ ನಾಗೇಶ್ ಅಂತೇಳಿ. ನಮಸ್ಕಾರ ನಾಗೇಶ್.
ನಮಸ್ಕಾರ.
ಸರ್, ಒಟ್ಟಾರೆ ಎಷ್ಟು ಎಕರೆ ಅಡಿಕೆ ತೋಟ ಮಾಡಿರ ನೀವು?
ಸರ್, ಒಟ್ಟಾರೆ 6 ಎಕರೆ.
6 ಎಕರೆ ಅಲ್ಲ?
6 ಎಕರೆ.
ಇಲ್ಲಿ ಈಗ ಅಟ್ ಪ್ರೆಸೆಂಟ್ ಇದು ಫಸಲಿ ಬಂದು ಸುಮಾರಲ್ಲ 5-6 ವರ್ಷ ಆತಲ್ಲ?
5, ಹ್ಞೂ ಸರ್, 5.
5-6 ವರ್ಷ ಆತಲ್ಲ?
ಹ್ಞೂ, ಆಯ್ತು ಆಯ್ತು.
ಜಸ್ಟಿಗೆ ನಮ್ಮ ಜೊತೆ ಕನೆಕ್ಟ್ ಆಗಿ ಸುಮಾರು ಒಂದು 4 ವರ್ಷ ಆಯ್ತು.
4 ವರ್ಷ.
4 ವರ್ಷ ಆಯ್ತು.
4 ವರ್ಷ.
ಒಂದು 3 ಸಲ ನಮ್ಮ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾಡಿದ್ದೀರಿ.
ಹ್ಞೂ, ಮಾಡಿದ್ವಿ ಸರ್.
ಈ ವರ್ಷ ಅಟ್ ಪ್ರೆಸೆಂಟು ಇಲ್ಲಿ 1.5 ಎಕರೆಗೆ
ಹ್ಞೂ, ಹೌದು. ಹ್ಞೂ,
ಎಷ್ಟು ಕಟ್ಟಿಂಗ್ ಆಗಿದೆ ಒಟ್ಟು ಫಸಲು ಇಲ್ಲಿವರೆಗೆ ಆಗಿರೋದು?
130 ಕ್ವಿಂಟಲ್ ಸರ್.
130 ಕ್ವಿಂಟಲ್ಲು.
ಹ್ಞೂ ಸರ್.
ಇನ್ನೆಷ್ಟು ಆಗ್ಬೇಕು ಸರ್? ಇನ್ನು ಹೆಚ್ಚು ಕಮ್ಮಿ ಒಂದು 145-50 ಕ್ವಿಂಟಲ್ ಆವ್ರೇಜ್ ಐತಲ್ಲ?
ಇನ್ನೊಂದು 20 ಆಗುತ್ತೆ ಸರ್. ಹ್ಞೂ, ಅವರೇಜ್ ಐತೆ ಸರ್. ಹ್ಞೂ, ಆಯ್ತು ಆಯ್ತು.
ಆವ್ರೇಜ್ ಐತಲ್ಲ 1.5 ಎಕರೆನಲ್ಲಿ ಸಾಧ್ಯತೆ ಐತಿ ಇಲ್ಲ?
1.5 ಎಕರೆ ಸರ್.
ಐತೆ ತಾನೆ. ಭೂಮಿನ ಮಣ್ಣಿನ ಫಲವತ್ತತೆಯೋ ಭೂಮಿ ತಾಯಿನ ನಾವು ಹೆಂಗೆ ಮೇಂಟೈನ್ ಮಾಡ್ಕೊಂತ ಹೋಕ್ಕಿವೋ ಮಣ್ಣಿನ ಫಲವತ್ತತೆ ಮಾಡಿದಂಗೆ ಸಾಧ್ಯತೆ ಐತಲ್ಲ.
ಹ್ಞೂ ಹ್ಞೂ ಮೇಂಟೆನೆನ್ಸ್ ಐತೆ ಸರ್. ಹ್ಞೂ ಹ್ಞೂ ಸರಿ ಐತೆ ಸರ್.
ಒಂದು 140-45 ಕ್ವಿಂಟಲ್ ಆಕತಿ ಅಂದರೆ 1.5 ಎಕರೆನಲ್ಲಿ ಮುಂದಿನ ದಿನಗಳಲ್ಲಿ ನಿರಂತರವಾಗಿ ಸುಸ್ಥಿರತೆ ಕಾಪಾಡೋದು ಒಳ್ಳೇದಲ್ಲ ಸರ್?
ಹಾಕತ್ತೆ ಸರ್. ಹ್ಞೂ ಹ್ಞೂ ಸರ್, ಒಳ್ಳೆ.
ಹೌದ್ ತಾನೆ?
ಹಾಂ ಸರ್.
ಸ್ಲರಿ ಮಾಡಿದ್ರಿ, ಡಾಕ್ಟರ್ ಸಾಯಿಲ್ ಒಂದು ಮೂರು ಸಲ ಬಳಸಿದಿರಲ್ಲ?
ಹ್ಞೂ ಸರ್, ಹಾಕಿದ್ದು. ಹ್ಞೂ, ಮೂರು ಸರಿ ಬಳಸಿ ಸರ್, ಬಳಸಿ.
3 ಸಲ ಬಳಸಿದಿರಿ ಸರ್. ತಮ್ಮ ಹೆಸರು?
ಚೆನ್ನೇಗೌಡ ಸರ್.
ಚೆನ್ನೇಗೌಡರು. ನಿಮ್ದು ಯಾವ ಊರು ಹೇಳ್ರಿ?
ನಮ್ಮ ಸಿದ್ದಮ್ಮನಹಳ್ಳಿ ಸರ್.
ಪಕ್ಕದೂರಲ್ಲ, ಸಿದ್ದಮ್ಮನಹಳ್ಳಿ.
ಪಕ್ಕದವರು ಸರ್. ಹ್ಞೂ ಸರ್, ಹೌದು.
ಸುಮಾರು ನಮ್ಮ ವಿಡಿಯೋಗಳನ್ನ ಎಷ್ಟು ವರ್ಷದಿಂದ ಅಬ್ಸರ್ವ್ ಮಾಡ್ತಿದ್ದೀರಿ?
ಸುಮಾರು ಒಂದು 2 ವರ್ಷ 3 ವರ್ಷ ಆಯ್ತು ಸರ್.
3 ವರ್ಷದಿಂದ ಅಬ್ಸರ್ವ್ ಮಾಡ್ತೀರಲ್ಲ.
ಹೌದು ಹೌದು ಸರ್.
ಎಷ್ಟು ವರ್ಷ ಗಿಡ ನಿಮ್ಮ?
ನಮ್ಮದು 4 ವರ್ಷ 8 ತಿಂಗಳು ಸರ್ ಇವಾಗಿನ.
ಈಗೇನಾರ ಬಳಸ್ಬೇಕಂತ ಏನಾರ ತಲೆಯಾಗ ಐತಿ?
ಬಳಸ್ಬೇಕಂತ ಬಂದಿದ್ದೀವಿ ಸರ್. ಇವತ್ತು ಬಂದಿದೆ ಅಂದಕ್ಕೆ ಇವತ್ತು ಬಂದಿದ್ದೀವಿ.
ನಾವು ಬಂದೀವಿ ಅಂತ ಹುಡುಕ್ಯಂಬಂದ್ರಿ ಇಬ್ಬರು ಸ್ನೇಹಿತರು.
ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಸರ್, ಹ್ಞೂ ಸರ್.
ಹಾಂ ಸರಿ.
ಹತ್ರ ಇದೀವಲ್ಲ.
ನಿಮ್ಮ ಹೆಸರು?
ಸರ್, ಆಕಾಶ್ ಅಂತ.
ಆಕಾಶ್. ನಿಮ್ದು ಎಷ್ಟು ಎಕರೆ ಐತಿ?
ಸರ್, 3 ಎಕರೆ.
ಎಷ್ಟು ವರ್ಷ ಗಿಡ?
6 ತಿಂಗಳಾಯ್ತು ಸರ್ ಇನ್ನು.
ಇನ್ನು ಹಾಕಿದ ಮೊನ್ನೆ ಹಾಕಿದ ಸರ್.
6 ತಿಂಗಳಲ್ಲ. ಇವರೆಲ್ಲ ಹೇಳೋದು ನೋಡಿದ್ರೆ ಮಣ್ಣಿನ ಫಲವತ್ತತೆ ಅನ್ನೋದು ಅರ್ಥ ಆಗ್ತೈತಲ್ಲ ಸರ್.
ಹಾಂ, ಅರ್ಥ ಆಗ್ತದೆ ಸರ್.
ನಿಮ್ಮ ಏನು ಓದ್ತಿರ ತಾವು?
Second PUC chemistry fail ಆಯ್ತು, ಕೈ ಬಿಟ್ಟು.
ಒಟ್ಟೆ ಸರ್ ಕೈ ಬಿಟ್ಟಿದ್ದೀರಿ, ತೋಟ ಮಾಡ್ಬೇಕಂತ ಮಾಡ್ತೀರಿ.
ಹ್ಞೂ ಹ್ಞೂ ತೋಟ ಮಾಡ್ಬೇಕಂತ ಅವರು. ಹ್ಞೂ, ತೋಟ ಮಾಡ.
ನಿಮ್ಮ ಹೆಸರು?
ಸಂತೋಷ. ಹ್ಞೂ ಹಾಂ
ಬ್ರದರ್ ಅಣ್ಣಾರು. ಸರ್, ಇಷ್ಟ ತನಕ ಸುಮಾರು ಒಂದು ಅರ್ಧ ಗಂಟೆಯಿಂದ ನೋಡ್ಕೊಂತ ಬಂದ್ವಲ್ಲ,
ಹಾಂ
ಆ ತೋಟದಾಗ ಇನ್ನೂ ಏನು ಮಾಡಿಲ್ಲ, ಬಳಸ್ತಾ ಇಲ್ಲ. ಅಲ್ಲಿ ರೋಗ ಬಾಧೆ ಕೀಟ ಬಾಧೆ ಜಾಸ್ತಿ ಐತಿ.
ಜಾಸ್ತಿ ಐತೆ, ಹೌದು.
ಯಾವುದು ಈ ಕರಿಜಿಗಿ, ಕೆಂಪು ಜಿಗಿ ಐತಿ, ಜೊತೆಗೆ ಇಳಿತೈತಿ ನೋಡ್ರಿ, ನೋಡಿದ್ರೆ ಜಿಗಿ ಇಳಿತೈತಲ್ಲ.
ಕರಿಜಿಗೆ ಐತೆ. ಹ್ಞೂ, ಐತೆ, ಹೌದು ಹೌದು.
ಇಲ್ಲಿಂದ ಒಂದಿಷ್ಟು ಆ ತೋಟಕ್ಕಂತೂ ಫಸ್ಟು ಫೋಲಿಯರ್ ಸ್ಪ್ರೇ ಮಾಡಲೇಬೇಕು, ಅದಕ್ಕೆ ಮಾಡಲೇಬೇಕು.
ಹಾಂ, ಮಾಡಲೇಬೇಕು.
ಅದಕ್ಕೆ ಮಾಡಿದ್ರೆ ಮಾತ್ರ ನಾವು ಉಳ್ಕೊಳಕ್ಕೆ ಸಾಧ್ಯ.
ಹಾಂ, ಸರಿ.
ಒಂದಿಷ್ಟು ಸಮಗ್ರ ಬೆಳೆ ಪದ್ಧತಿನಲ್ಲಿ ನಿಮ್ಮ ಹೆಸರು ಅಪ್ಪಾಜಿಯವರು ನಿಲ್ಲಿಂಗಣ್ಣವರು, ಸರ್, ಮಣ್ಣಿಗೆ ಸಾವಯವ ವಸ್ತು ಅಥವಾ ಸಗಣಿ ಗೊಬ್ಬರ ಸೇರಿಸಿದ್ರೆ ಒಂದೇ ಸಾಲದು, ಅದಲ್ಲದೆ ಅಲ್ಲ, ಅದಲ್ದಲೆ ಜೈವಿಕ ಗೊಬ್ಬರ ಅಂತಕ್ಕಂಥದ್ದು ಮೊರೆ ಹೋಗೋದು ಉತ್ತಮಲ್ಲ ಸರ್.
ನಿಜಲಿಂಗಪ್ಪ. ಹಾಂ, ಹಾಂ, ಅದಕ್ಕೆ ಹೌದು ಹೌದು. ಔಷಧನ ಗೊಬ್ಬರ. ಹಾಂ, ಹೌದು ಹೌದು ಸರ್.
ಈಗ 4 ವರ್ಷದಿಂದ ನಿಮ್ಮ ಅನುಭವಗಳನ್ನ ಹೇಳ್ತಾ ಇದ್ದೀರಿ ತಾವು.
ಹೇಳ್ತಾ ಇದ್ದೆ, ಹೌದು.
ಜೊತೆಗೆ ಇದನ್ನ ಯಾವುದು ಜಾಯ್ಕಾಯಿ ಮಾಡೋದು ಒಳ್ಳೇದಲ್ಲ ಸರ್?
ಹ್ಞೂ, ಮಾಡೋದು ಹೌದು.
ಜಾಯ್ಕಾಯಿ
ಹಾಂ.
ಈ ಸಮಗ್ರ ಬೆಳೆ ಪದ್ಧತಿನಲ್ಲಿ ಜಾಕಾಯಿ ಅಂತೀವಲ್ಲ ಸರ್, ಮಸಾಲ ಪದಾರ್ಥ
ಹ್ಞೂ, ಅದೇ ಅದೇ
ಹ್ಞೂ.
ಈ ಭಾಗದಾಗ ಬರ್ತೈತಿ.
ಮಸಾಲೆ ಪದಾರ್ಥ. ಹಾಂ ಹಾಂ.
ಮತ್ತು ಜೊತೆಗೆ ಒಂದಿಷ್ಟು ಏಲಕ್ಕಿ ಪ್ರಾಯೋಗಿಕ ಮಾಡ್ಬೋದು.
ಮಾಡ್ಬೋದು.
ಇಲ್ಲಿ ಕಾಳುಮೆಣಸು ಕೂಡ ಮಾಡಿದ್ರೆ ಬರ್ತೈತಿ.
ಮಾಡೋದು ಬರುತ್ತೆ, ಇಲ್ಲಿ ಬರುತ್ತೆ, ಹೌದು.
ಅಂದರೆ ಈ ಹೆಂಗೆ ಹೆಂಗೆ ಮೇಂಟೈನ್ ಮಾಡ್ಕೊಂತ ಹೋಕ್ಕಿರೋ ಈಗ ಸಮಗ್ರ ಬೆಳೆ ಪದ್ಧತಿ, ಈ ಮಹಾಡಿ ಪದ್ಧತಿ ಅಂತೀವಲ್ಲ ಸರ್, ಅದು ಮೇಂಟೈನ್ ಮಾಡ್ಕೊಂತ ಹೋದರೆ ಅನುಕೂಲ ಅಂತ ಆಕತಿ.
ಹಾಂ, ಹಂಗಂಗೆ. ಹ್ಞೂ ಹ್ಞೂ, ಅದೇ. ಹ್ಞೂ, ಅನುಕೂಲ ಆಗುತ್ತೆ, ಹೌದು.
ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಅಡಿಕೆ ತುಂಬ ಜನ ಕಟ್ತದಾರೆ.
ಕಟ್ತಿದಾರೆ, ಹೌದು, ಭಾಳ ಜನ ಕಟ್ತಿದಾರೆ.
ಈಗ ಹಳೆ ತೋಟದವ್ರು ಮ್ಯಾಕ್ಸಿಮಮ್ ಸಮಗ್ರ ಬೆಳೆ ಪದ್ಧತಿ ಹೋಗೋದು ಉತ್ತಮಲ್ಲ ನಾಗೇಶ್?
ಹೌದು ಸರ್.
ಹ್ಞೂ, ಹೌದು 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 ಸರ್.
ಹಾಂ, ಕನಿಷ್ಠ ಅಂತಂದ್ರು ಒಂದು ಎಕರೆನಲ್ಲಿ
ಹ್ಞೂ.
ಹ್ಞೂ,
16 ಲಕ್ಷ ತಗೊಳಕ್ಕೆ ಅವಕಾಶ ಐತಿಲ್ಲ.
ಆಯ್ತು.
ಆಯ್ತು ಆಯ್ತು ಆಯ್ತು.
ಈಗ ನಿಮ್ದು 1.5 ಎಕರೆ ಸುಮಾರು 140-45 ಕ್ವಿಂಟಲ್ ಅಡಿಕೆ ತಕ್ಕಂತೀರಿ ಅಂತಂದರೆ
ಹ್ಞೂ
ಹ್ಞೂ
ಇದ್ರ ಜೊತೆಗೆ ಒಂದಿಷ್ಟು ಕಾಳುಮೆಣಸು,
ಹ್ಞೂ
ಹಾಂ, ಹೌದು ಸರ್.
ಹೌದಾ?
ಹ್ಞೂ,
ಕಾಳುಮೆಣಸಿಂದ ಒಂದು ಆದಾಯ, ಅದರಿಂದ ಬರ್ತಕ್ಕಂಥ ತ್ಯಾಜ್ಯ,
ಒಂದು ಆದಾಯ.
ಹ್ಞೂ
ಹ್ಞೂ, ಹೌದೌದು.
ಒಂದಿಷ್ಟು ಏಲಕ್ಕಿ ಪ್ರಾಯೋಗಿಕ ಮಾಡ್ಕೊಂಡ್ರೆ ಅದರಿಂದ
ಅವೊಂದು ಅವೊಂದಷ್ಟು
ಹ್ಞೂ.
ಬರ್ತಕ್ಕಂಥ ತ್ಯಾಜ್ಯ, ಅದರಿಂದ ಬರ್ತಕ್ಕಂಥ
ಆದಾಯ.
ಒಂದು 15-20 ಲಕ್ಷ, ಒಂದು 15 ಲಕ್ಷ ಅಂತ ಮಾಡ್ಬೋದು.
ಆದಾಯ ಸಾಧ್ಯತೆ ಐತಲ್ಲ.
ಹ್ಞೂ,
ಮಾಡ್ಬೋದು.
ಹಾಂ,
ಹ್ಞೂ
ಮಾಡ್ಬೋದು ಮಾಡ್ಬೋದು.
ಯಾಕಂದರೆ 1 kg ಇಳುವರಿ ಬಂದ್ರೆ ಸಾಕು, ಯಾವುದು ಕಾಳುಮೆಣಸು, ಹೌದಾ?
ಹ್ಞೂ. ಕಾಳುಮೆಣಸು. ಹ್ಞೂ
ಕನಿಷ್ಠ ಅಂದರೂ ಒಂದು 500, 600, 800 ಇಟ್ಟಿದ್ದೀರಿ ಅಂತಂದರೆ,
ಹ್ಞೂ ಹ್ಞೂ.
ಎರಡು ಬೆಳೆ,
ಹೌದನ್ರಿ ಚೆನ್ನೇಗೌಡ್ರೆ?
2-3 ಲಕ್ಷ ಅಂತ
ಎರಡು
ಹೌದು ಸರ್,
ಆದಾಯ ಐತೆ ಸರ್.
ಬೆಳೆನೂ ಬರ್ತವೆ, ಅದೂ ಬರುತ್ತೆ, ಇದೂ ಆಗುತ್ತೆ.
ಹೌದು ಸರ್. ಇದನ್ನು ಬರ್ತೈತಿ, ನೋಡ್ಕೋಬಾರ್ದಲ್ಲ.
ಒಂದೇನೇ ನೋಡ್ಕೊಂಬಾರ್ದು ನಾವು, ನೋಡ್ಕೊಂಬಾರ್ದು, ಹೌದು.
ಭೂಮಿ ತಾಯಿಗೆ ನಾವು ಯಾವುದು ಎಷ್ಟು ಚೆನ್ನಾಗಿ
ಮರಿಬೇಡ.
ನಾವು
ಹ್ಞೂ
ಆರೈಕೆ ಮಾಡ್ತೀವೋ
ಕಾಪಾಡ್ತಾ ಮಾಡ್ತೀವೋ ಅದು
ಹ್ಞೂ.
ಅಷ್ಟು ಚೆನ್ನಾಗಿ
ಅಷ್ಟೇ ನಮಗೆ ಉತ್ಪನ್ನ ಬೆಳೆ ಕೊಡುತ್ತೆ ಕೊಡುತ್ತೆ.
ಕೊಡುತ್ತಲ್ಲ.
ಹೌದು.
ನಿಮ್ಮ ತೋಟದಾಗೆ ಸುಮಾರು ಆರಂಭದ ದಿನಗಳಲ್ಲಿ ರಾಸಾಯನಿಕ ಮಾಡ್ತಿದ್ರ?
ಇಲ್ಲ ಸರ್.
ಇಲ್ಲ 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 ಮಾಡಿ
ಹಿಂದೆ ಆರಂಭದ ದಿನಗಳಲ್ಲಿ ಇಲ್ಲ ಇಲ್ಲ. ಅವತ್ತು ಇಳುವರಿನೂ ಕೂಡ ಕಡಿಮೆ ಇತ್ತಲ್ಲ.
ಕಡಿಮೆ ಸರ್.
ಕಡಿಮೆ ಇತ್ತು.
ಈಗ ಡಾಕ್ಟರ್ ಸಾಯಿಲಿ ಬಂದ ಮೇಲೆ ಇಳುವರಿ ಹೆಚ್ಚಾತಲ್ಲ,
ಇಳುವರಿ ಹೆಚ್ಚಾಯ್ತು ಹೆಚ್ಚಾಯ್ತು, ಗಿಡನೂ ಸ್ವಲ್ಪ ಚೆನ್ನಾಗಿ,
ಹಾಂ
ಗಿಡನೂ ಪಾಡಾದಲ್ಲ,
ಹಾಂ, ಗಿಡ
ಗಿಡನೂ ಚೆನ್ನಾಗಿ, ಎಲ್ಲ ಚೆನ್ನಾಗಿ.
ಗಿಡದ ಆರೋಗ್ಯನೂ ಚೆನ್ನಾಗಾತು, ಮಣ್ಣಿನ ಆರೋಗ್ಯನೂ ಚೆನ್ನಾಗಾತಲ್ಲ.
ಹ್ಞೂ, ಎಲ್ಲ ಚೆನ್ನಾಗಿ.
ಹೌದು ಹೌದು
ಸರ್, ನಿಮ್ಮ ಅಭಿಪ್ರಾಯ, 3 ವರ್ಷದಿಂದ ನೋಡ್ತಾ ಇದ್ದೀರಿ, ರೈತರ ಅನುಭವ ಕೇಳ್ತೀರಿ, ನಿಮಗೆ ಮಾಡಬೇಕು ಅನ್ನೋ ವಿಚಾರ ಬಂದು ತಲೆಯಾಗಲ್ಲ ಸರ್?
ಹೌದು, ಮಾಡಿ.
ಬಂದದ್ದು ಸರ್.
ಮನಸ್ಸಿಗೆ ವನ.
ಬಂದದಕ್ಕಿಂತ ಸರ್ ಇನ್ನೂರು ನಮ್ಮ ಅಣ್ಣವರೆಲ್ಲ ಹಾಕಿದ್ದಾರೆ.
ಹ್ಞೂ
ನಮ್ಮ ಫ್ರೆಂಡೆಲ್ಲ ಕೇಳಿದ್ವಿ, ನಮ್ಗೆ ಇಳುವರಿ ಬೇಕಂದರೆ
ಹಾಂ,
ಹ್ಞೂ, ಬಳಸ್ರಿ.
ಚೆನ್ನಾಗಿರ್ತೈತೆ ಹಾಕಂದಿದ್ದಕ್ಕೆ ಇವತ್ತು ಫೋನ್ ಮಾಡೋದಕ್ಕೆ ನಾವು ಹುಡ್ಕೊಂತ ಬಂದಿರೋದು ನಾವು.
ಹ್ಞೂ
ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡೋಕೆ ಬೇಡ ಸರ್.
ಹ್ಞೂ, ಮಾಡ್ಬೇಕು.
ಏನು ಮಾಡ್ಬೇಕು ಸರ್.
ಮಣ್ಣಿನ ರಾಸಾಯನಿಕ ಗುಣದಲ್ಲಿ ಬದಲಾವಣೆ ತರ್ತಕ್ಕಂಥದ್ದು, ಮಣ್ಣಿನ ಯಾವುದು ಭೌತಿಕ ಗುಣ,
ಹ್ಞೂ
ಹೌದು
ಫಿಸಿಕಲ್ ಪ್ರಾಪರ್ಟಿನಲ್ಲಿ, ಬಯಾಲಜಿಕಲ್ ಪ್ರಾಪರ್ಟಿನಲ್ಲಿ ಈ ರೀತಿ ಬದಲಾವಣೆ ತಂದ್ಕಂತ ಹೋದಂಗೆ, ಮಣ್ಣು ಬದಲಾವಣೆ ಆದಂಗೆ ನಮ್ಮ
ಹೌದು
ಹ್ಞೂ, ಹೌದು ಸರ್.
ತೋಟದ ಇಳುವರಿನೂ ಕೂಡ ಬದಲಾವಣೆ ಆಗುತ್ತಲ್ಲ ಸರ್, ಸಾಧ್ಯತೆ ಐತಲ್ಲ ಸರ್.
ಬದಲಾವಣೆ ಆಗತ್ತೆ ಸರ್, ಹೌದು ಹೌದು ಹೌದು, ಆಯ್ತು.
ಏನಾಗಿದೆ, ಅತಿ ಹೆಚ್ಚಾಗಿ ಯಾವುದು ಮಣ್ಣಿನ ಫಲವತ್ತತೆ ಆದಂಗೆ ನಮಗೆ ಇದು ಯಾವುದು ಸ್ಪ್ರೇನು ಕೇಳಲ್ಲ.
ಹ್ಞೂ, ಸ್ಪ್ರೇ.
ಹ್ಞೂ
ಬಟ್ ಪಕ್ಕದ ತೋಟದಾಗ ಏನಾದರೂ ರೋಗ ಕಂಡುಬಂತು, ರೋಗದ ಬಾಧೆ, ಕೀಟ ಬಾಧೆ ಅಂದರೆ
ಹ್ಞೂ, ಸ್ಪ್ರೇ
ಹ್ಞೂ
ಅದು ಗಾಳಿ ಮುಖಾಂತರ ಸ್ಪ್ರೆಡ್ ಆಗುತ್ತೆ.
ಅಟ್ಯಾಚ್. ಹ್ಞೂ ಹ್ಞೂ,
ಹೌದು,
ಅದನ್ನು ಮುಂಜಾಗ್ರತೆ ವಹಿಸ್ತಕ್ಕಂಥದ್ದು ತುಂಬ ಒಳ್ಳೆಯದಲ್ಲ ಸರ್.
ತುಂಬ ಒಳ್ಳೇದು. ಹೌದು ಹೌದು ಸರ್.
ನಮಸ್ತೆ, thank you sir. ಈ ಊರಿನ ಗ್ರಾಮಸ್ಥರಿಗೂ, ನಾಗೇಶ್ ಅವ್ರಿಗೂ, ನಿರ್ಲಿಂಗಪ್ಪರಿಗೂ, ಅವರ ಸಂಬಂಧಿಗಳಿಗೂ thank you, ಧನ್ಯವಾದಗಳು.
ಹ್ಞೂ
ನಮ್ಮ ಸಂಪರ್ಕ ಸಂಖ್ಯೆ ಜಗಳೂರು ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ 9972699813.
ಹ್ಞೂ
ಮಹಾದೇವಪ್ಪ ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದ ಮುನಿ ಕೃಷಿ ಮಾಹಿತಿ ಕೇಂದ್ರ ಇಲ್ಲಿ ಸಂಪರ್ಕಿಸಿ. ಈಗ ಪ್ರಾಯೋಗಿಕವಾಗಿ ಇಲ್ಲಿ ಮಾಡಿದ್ರಿ, ಉಳಿದಕ್ಕೆ ನೀವು ನಿರಂತರವಾಗಿ ಇದರ ರಿಸಲ್ಟ್ ಕಂಡ್ಕೊಂಡು 3-4 ವರ್ಷ ಕಾದು ಮಾಡ್ತಾರದು ನೀವು ನೆಕ್ಸ್ಟ್,
ಹ್ಞೂ ಹ್ಞೂ ಹೌದು ಹೌದು ಸರ್,
ಹೌದು ಹೌದು ಹೌದು.
ಹೌದಲ್ವಾ?
ಹೌದು ಸರ್.
ಇದರಲ್ಲಿ ತಮಗೆ ಖುಷಿ ಇದೆಯಾ
ಐತೆ ಸರ್, ಐತೆ.
ಖುಷಿ ಐತಿ.
ಐತೆ.
ಸರ್? ಈಗ ಬಯೋಕೆಮಿಕಲಲ್ಲಿ ಸಾಕಷ್ಟು ರಿಸಲ್ಟ್ ಬರ್ಬೋದು, ಬಟ್ ಮಣ್ಣು ಹಾಳಾಗುತ್ತೆ.
ಹ್ಞೂ, ಹೌದು ಸರ್.
ನಾವು ಹೇಳ್ತಿರೋದು ಬಯೋ ಫರ್ಟಿಲೈಸರ್, ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ತಕ್ಕಂತಹ ಜೈವಿಕ ಗೊಬ್ಬರ.
ಹ್ಞೂ ಹ್ಞೂ, ಹೌದು.
ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಅಂತಕ್ಕಂಥದ್ದು ಒಂದು ಉತ್ಕೃಷ್ಟವಾಗಿರ್ತಕ್ಕಂಥ ಸುಮಾರು 13 ವರ್ಷಗಳ ಅವಧಿನಲ್ಲಿ ಲಕ್ಷಾಂತರ ಕುಟುಂಬಗಳು ಮತ್ತು ಲಕ್ಷಾಂತರ ರೈತರನ್ನು ತೋಟಗಳಲ್ಲಿ ಬದಲಾವಣೆ ತಂದಿರತಕ್ಕಂಥದ್ದು ತಿಳ್ಕೊಂಡು ಮಾಡೋದು ತುಂಬ ಒಳ್ಳೆಯದು.
ಹ್ಞೂ, ತಂದು ಹೌದು.
ಹೌದು
ನಾನು ಅಲ್ಲಿ ಹೇಳಿದೆ ನಿಮಗೆ,
ಹ್ಞೂ, ವ್ಯತ್ಯಾಸ.
ಹೌದು ಹೌದು.
ನೀರು ಜಾಸ್ತಿ ಆಗೈತಿ
ಹ್ಞೂ,
ಜಾಸ್ತಿ
ಇಂಗ್ತಲ್ಲ ಅಂತ,
ಹೌದು ಹೌದು
ಹಿಂಗ್ತಲ್ಲ. ಹೌದು,
ಇಲ್ಲಿ ನೀರು ಚೆನ್ನಾಗಿ ಇಂಗ್ತೈತಿ ಅಂತ,
ಹಿಂಗ್ತೈತೆ.
ಹೌದು ಸರ್, ಹೌದು
ಹೌದು
ಇದೇ ವ್ಯತ್ಯಾಸ.
ಹೌದು.
ಹೌದು ಹೌದು
ಸಣ್ಣ ಚೆನ್ನಾಗೌಡ್ರೆ.
ಹೌದು ಸರ್.
ಹೌದು.
ಇನ್ನೊಂದು ಸಹ ಈಗ ನಮ್ಮ ತೋಟದ ಮಗ್ಲೇ ಗೊತ್ತಿಲ್ಲದೆ ಮನೋಹರ್ ಸರ್ ಇದು ಹಾಕಿದ್ದಾರೆ, ಯಾವುದು ರಾಸಾಯನಿಕ ಗೊಬ್ಬರ ಹಾಕಿದ್ದಾರೆ.
ಹ್ಞೂ
ಹ್ಞೂ,
ಹ್ಞೂ
ಅವು ಅಲ್ಲಿ ಇದಕ್ಕಿದ್ದಂಗೆ ಕೊಳೆ ರೋಗ ಅಂತ ಕೇಳ್ತೀವಿ, ಕೆಳಗೆ ಮೇಲೆ ಕೆಳಗೆ ಮೇಲೆ ಆಗ್ಬಿಡು
ಓ,
ಎಷ್ಟು
ಏರು ಬೇರೆ ಆಯ್ತು.
ಗಿಡಗಳು.
ವರ್ಷ ಗಿಡ
ಅವ್ರು 3 ವರ್ಷ ಒಂದು 8 ತಿಂಗಳು ಆಗಿರ್ಬೇಕು ಸರ್.
ಅತಿಯಾಗಿ ಬಳಸೋದು ಸೂಕ್ತ ಅಲ್ಲ.
ಹ್ಞೂ ಸರ್.
ಅಲ್ಲ, ಸುಮ್ಮನೆ ಉದ್ದ ಬೆಳಿತಾವೆ.
ಈಗ ಈ ನೋಡ್ಕೊಂಡು ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯದು, ತಿಳ್ಕೊಂಡು ಮಾಡ್ತಕ್ಕಂಥದ್ದು, ತಿಳಿದು ತಿನ್ನು ಅಂತೀವಲ್ಲ ಸರ್,
ಒಳ್ಳೆಯದು.
ಹೌದೌದು.
ಅದು ಮಾಡ್ಕೊಂಡು ಹೋಗ್ತಕ್ಕಂಥದ್ದು ತುಂಬ ಒಳ್ಳೆಯದು.
ಹ್ಞೂ ಹೌದು, ಒಳ್ಳೆಯದು.
ರೈತ ಬಾಂಧವರೇ, ಮಣ್ಣು ಉಳಿದರೆ ಮನುಕುಲ ಉಳಿಯುತ್ತೆ.
ಹಾಂ
ಮಣ್ಣನ್ನು ಉಳಿಸ್ತಕ್ಕಂಥ ಕೆಲಸ, ಮಣ್ಣನ್ನು ಉಳಿಸಿ ನಿಮ್ಮ ಮುಂದಿನ ಪೀಳಿಗೆಗೆ ವರ್ಗಾವಣೆ ಮಾಡ್ತಕ್ಕಂಥ ಕೆಲಸ ಯಾವ ರೈತ ಮಾಡ್ತಾರೋ ಆ ರೈತನ ಕುಟುಂಬ ಮತ್ತು ಅವರು ಆರ್ಥಿಕವಾಗಿ ಯಾವುದು ಉದ್ಧಾರ ಆಗ್ತಕ್ಕಂಥದ್ದು, ಅಭಿವೃದ್ಧಿ ಆಗ್ತಕ್ಕಂಥದ್ದನ್ನು ನಾವು ಸಮಾಜದಲ್ಲಿ ನೋಡ್ಬೋದು.
ಹ್ಞೂ ಹೌದು
ಮಣ್ಣಿನ ಜೀವನ ಹಾಳು ಮಾಡಿ, ಪರಿಸರ ಹಾಳು ಮಾಡಿ, ಅಥವಾ ಭೂಮಿ ತಾಯಿ ಮೇಲೆ ನಾವು ದಬ್ಬಾಳಿಕೆ ಅಥವಾ ಈ ಪ್ರತಿ ದಿವಸ ನಡೀತಕ್ಕಂಥ ಅತಿಯಾಗಿ ಕಳೆನಾಶಕ, ಅತಿಯಾಗಿ ಕ್ರಿಮಿನಾಶಕ ಬಳಸ್ತಕ್ಕಂಥದ್ದು, ಇದೆಲ್ಲವನ್ನು ಒಂದಿಷ್ಟು ಹಂತ ಹಂತವಾಗಿ ಕಡಿಮೆ ಮಾಡ್ಕೊಂಡು ಒಂದಿಷ್ಟು ಮಣ್ಣಿನ ಈ ಉತ್ಪಾದಕ ಗುಣವನ್ನು, ಉತ್ಪಾದಕತೆಯನ್ನು ಚೆನ್ನಾಗಿ ಹೆಚ್ಚಿಸಿಕೊಂಡು ತೋಟಗಾರಿಕೆ ಮಾಡ್ತಕ್ಕಂಥದ್ದು ಉತ್ತಮ.
ಹೌದು.
ಸಮಗ್ರ ಬೆಳೆ ಪದ್ಧತಿ ಮಾಡಿರಿ ಅಂತಕ್ಕಂಥದ್ದು ನಮ್ಮ ಸಂಸ್ಥೆ ಉದ್ದೇಶ ಅಂತಕ್ಕಂಥ ವಿಚಾರಗಳನ್ನು ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಹೇಳ್ತೀವಿ. ನಮ್ಮ ಸಂಪರ್ಕ ಸಂಖ್ಯೆ 9972699813, ಇಲ್ಲಿ ಸಂಪರ್ಕಿಸಿ. ನಿಮ್ಮ ನಂಬರ್ ಹೇಳಿ ಸರ್.
9945774346.
ಸ್ವಲ್ಪ ತೋರಿಸು ಮ್ಯಾಲಿಗೆ.
ತೋರಿಸಿ.
ನೋಡ್ರಿ, ಆ ಕಡೆ ಹೊಲಕ್ಕೆ ಇದಕ್ಕೆ ಹೆಂಗೈತೆ.
ಗೆರೆ
ನಿಧಾನ ನಿಧಾನಕ್ಕೆ ಮೂವ್ ಮಾಡಿ, ನಿಧಾನ ಮೂವ್ ಮಾಡಿ.
ಆವಾಗ್ಲಿಂದ ಬರ್ತಾ ಇದ್ವಿ ಸರ್.
ಹಾಂ,
ಗರೆ ಮಾತ್ರ ಯಾವಾಗಲೂ ಹಚ್ಚ ಹಸ್ರು ಭಾಳ ಚೆನ್ನಾಗಿ.
ಏ ಸರ್, ಇದು ನೋಡ್ರಿ, ಆ ಕಡೆ ಹೊಲಕ್ಕೆ ಈ ಕಡೆ ಮಣ್ಣೆಗೆ
ನಾನು ಅದಕ್ಕೆ ಹೇಳಿದ್ದು.
ಕಾಲು ಇಡ್ತಾ ಇದ್ದಂಗೆ ಅಲ್ರಿ.
ಹೌದಾ?
ಒಬ್ಬರೇ ಬೇರೆ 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 ಮಣ್ಣು ಹೊಡೆದ್ವಿ ಅದಕ್ಕೆ.
ಹೌದು, ಅದಕ್ಕೆ ಅಲ್ಲ, ಆ ಮಣ್ಣಿಗೂ ಈ ಮಣ್ಣಿಗೂ ವ್ಯತ್ಯಾಸ ಯಾಕೆ ಅಂದರೆ ಮಣ್ಣಿನ ಜೀವಿಗಳು ಇಲ್ಲಿ ಅಭಿವೃದ್ಧಿ ಆಕಾವೆ ಅಂತ ಅಷ್ಟೇ.
ಎರಡು ಮೂರು ಈ ಮನೆ. ಹ್ಞೂ. ಹೊರಗಡೆ ನೋಡಿ. ಹ್ಞೂ.
ಗೊತ್ತಾದ ಸರ್?
ಮಣ್ಣೇ ಸಿಗ್ತದೆ ಅದಕ್ಕೆ.
ಅದೇ ವ್ಯತ್ಯಾಸ. ಹಾಂ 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 ನೋಡಿ ಸರ್.
ಅಲ್ಲಿ.